ಕುರುಕುಲದ ಅಧಿಪತಿ ಮಹಾರಾಜ ಶಂತನು ಆಡಳಿತ ಮಾಡಿ ಗಂಗೆಯನ್ನು ಮದುವೆಯಾಗಿ 8 ಮಕ್ಕಳನ್ನು ಪಡೆದು 8ನೇವನನ್ನು ಬದುಕಿಸಿ ಗಂಗೆ ಅವನನ್ನು ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋದ್ಮೇಲೆ ಅವನು ಬಂದು ಅವನನ್ನು ಮತ್ತೆ ವಿದ್ಯಾಭ್ಯಾಸ ಎಲ್ಲ ಮುಗಿದ ಮೇಲೆ
ಯಾವ್ದು ವಿದ್ಯಾಭ್ಯಾಸ ಎಲ್ಲ ಆಗೋದು?
ಅವನು ಪರಶುರಾಮ ವಿದ್ಯೆ ಕಲಿಸೋದು. ಪರಶುರಾಮ ಎಲ್ಲ ವಿದ್ಯೆ ಕಲಿಸಿ ಆದಮೇಲೆ ಬಂದ ಮೇಲೆ ದೇವವ್ರತ ಅಂತ ಅವನ ಹೆಸರು, ಅವನನ್ನು ಶಂತನಿಗೆ ಒಪ್ಪಿಸಿ ಗಂಗೆ ಹೋಗ್ತಾಳೆ. ಆಮೇಲೆ ಹೀಗೆ ರಾಜ್ಯಭಾರ ಮಾಡ್ತಾ ಇರಬೇಕಾದ್ರೆ ಯಮುನಾ ನದಿ ತೀರಕ್ಕೆ ಶಂತನು ವಾಯುವಿಹಾರಕ್ಕೆ ಹೋಗೋದು. ವಾಯುವಿಹಾರಕ್ಕೆ ಹೋಗುವಾಗ ದೋಣಿಯಲ್ಲಿ ಒಬ್ಬಳು ಹುಡುಗಿ ಇರ್ತಾಳೆ. ಅದನ್ನು ನೋಡಿ ಅವನಿಗೆ ಮತ್ತೆ ಇನ್ನೊಂದು ಸಾರಿ ಗಂಗೆಯನ್ನು ನೋಡಿದ ನೆನಪು ಬರ್ತದೆ. ಅಂದರೆ ಇನ್ನೊಂದು ಸಾರಿ ಅವನಿಗೆ ಈ ಹೆಣ್ಣನ್ನು ಯಾಕೆ ನಾನು ಮದುವೆ ಆಗಬಾರ್ದು ಅಂತ ಯೋಚನೆ ಬರ್ತದೆ. ಆ ಯೋಚನೆಯಿಂದ ಅವಳ ಹತ್ರ ಇವನಿಗೇನು ಅವಶ್ಯಕತೆ ಇರೋದಿಲ್ಲ, ಸುಮ್ಮನೆ ಅವನ ದೋಣಿ ಹತ್ಕೊಂಡು ದಡ ದಾಟಿಸು ಅಂತ ಹೇಳ್ತಾನೆ. ದಡ ದಾಟಿಸುವಾಗ ಅವ ಬರೇ ಅವಳನ್ನೇ ನೋಡ್ತಾ ಇರ್ತಾನೆ. ಅವಳು ಯೋಚನೆ ಮಾಡ್ತಾಳೆ, ನನ್ನ ಈ ಥರ ಎಷ್ಟು ಜನ ಪ್ರಯಾಣಿಕರು ಬರ್ತಾರೆ, ಅವರಲ್ಲಿ ಇವನು ಒಬ್ನು, ಎಲ್ಲರೂ ಇದೇ ಥರ ನೋಡ್ತಾರೆ, ಇವನು ಅದೇ ಥರ ನೋಡ್ತಾನೆ ಅಂತೇಳಿ ಅವಳು ಅಂದ್ಕೊಂಡಿದ್ಲು. ಅಲ್ಲಿ ಹೋಗಿ ಇನ್ನೇನು ದೋಣಿ ತಲುಪಬೇಕಾದ್ರೆ ಇವನು ಭ್ರಮೆಯಿಂದ ಹೊರಗೆ ಬರ್ತಾ ಇಲ್ಲ, ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದಾನೆ. ಆಗ ದೋಣಿಯಿಂದ ಇಳಿಲಿಕ್ಕೆ ಹೇಳುವಾಗ ಇವನು ನೇರವಾಗಿ ಕೇಳಿಬಿಡ್ತಾನೆ, ನನ್ನನ್ನು ಮದುವೆ ಆಗ್ತೀಯ ನೀನು ಅಂತ. ಅದಕ್ಕೆ ಅವಳ ಹೆಸರು ಸತ್ಯವತಿ ಅಂತ. ಸತ್ಯವತಿ ಏನು ಹೇಳ್ತಾಳೆ, ಹಾಗೆಲ್ಲ ಆಗೋದಿಲ್ಲ, ನಾನು ಬೆಸ್ತರ ಹುಡುಗಿ, ಅಂದರೆ ಅಂಬಿಗರ ಹುಡುಗಿ, ನನಗೆ ಅಪ್ಪ ಅಮ್ಮನ ಒಪ್ಪಿಗೆ ಪಡೆದು ಬೇಕಾದರೆ ಮದುವೆ ಆಗ್ಬೋದು. ನಿನ್ನ ಅಪ್ಪ ಯಾರು ಅಂತ. ಅದಕ್ಕೆ ದಾಶರಾಜ ಅಂತ ಹೇಳ್ತಾಳೆ. ದಾಶರಾಜ ಅಂತ ಹೇಳುವಾಗ ಇವಳು ನೆಕ್ಸ್ಟ್ ಮಾತಾಡೋ ಮೊದಲೇ ಅವನು ಎದ್ದು ದಾಶರಾಜನ ಹತ್ರ ಹೋಗ್ತಾನೆ. ದಾಶರಾಜನ ಹತ್ರ ಹೋದಾಗ ಅವನು ಇವನ ಹಿನ್ನೆಲೆ ಕೇಳ್ತಾನೆ, ಯಾರು, ಏನು, ಏನು ಮಾಡ್ತಾಯಿದ್ಯಾ? ನಾನು ಹೀಗೆ ಮಹಾರಾಜ, ಒಂದು ಮದುವೆ ಆಗಿದೆ, ಅದೆಲ್ಲ ಎಲ್ಲ ಅವನ ಎಲ್ಲ ಏನೆಲ್ಲ ಇದೆ, ಅವನಿಗೆ ಇಷ್ಟರವರೆಗೆ ಏನೆಲ್ಲ ನಡೆದಿದೆ ಅವನ ಜೀವನದಲ್ಲಿ ಎಲ್ಲವನ್ನು ಹೇಳ್ತಾನೆ. ಹೇಳಿದಾಗ ಅವ್ರು ಕೇಳ್ತಾರೆ, ನಿನಗೆ ಮದುವೆ ಆಗೋದು ಸರಿ, ಮದುವೆ ಆಗಿ ನಿನಗೆ ಹೆಂಡತಿಯಾಗಿ ಇವಳು ಇರ್ತಾಳೆ, ಆಮೇಲೆ ಇವಳ ಸಂತಾನಕ್ಕೆ ಏನು ಪ್ರಯೋಜನ? ಈಗ ನಿನಗೆ ಈಗಾಗಲೇ ಒಂದು ಮಗು ಇದೆ ಅಲ್ವಾ, ಸೊ ಅವನಿಗೆ ಅಧಿಕಾರ ಹೋಗ್ತದೆ, ನನ್ನ ಮಗಳಿಗೆ ಏನು ಸಿಗುತ್ತೆ, ನನ್ನ ಮಗಳ ಭವಿಷ್ಯ ಹೇಗೆ, ಈ ನೀನು ಇದರ ಬಗ್ಗೆ ಇದನ್ನು ನೀನು ನನ್ನ ಮಗಳಿಗೆ ರಾಜ್ಯಭಾರ ಕೊಡ್ತೀಯ ಅಂತ ಹೇಳಿದ್ರೆ, ನನ್ನ ಮಗಳ ಮಕ್ಕಳಿಗೆ ರಾಜ್ಯಭಾರ ಕೊಡ್ತೀಯ ಅಂತ ಹೇಳಿದ್ರೆ, ಅಥವಾ ರಾಜ ಕೊಡ್ತೀಯ ಅಂತ ನಾನು ನಿನಗೆ ಮದುವೆ ಮಾಡಿ ಕೊಡ್ತೀನಿ ಅಂತ. ಸೊ ಅವನಿಗೆ ಬೇಸರ ಆಗುತ್ತೆ. ಅವನು ಬೇಸರ ಆಗಿ ವಾಪಸ್ ಬರ್ತಾನೆ. ಬಂದು ರಾಜ್ಯಕ್ಕೆ ಬರ್ತಾನೆ. ರಾಜ್ಯಕ್ಕೆ ಬಂದಾಗ ಇಲ್ಲಿ ಸತ್ಯವತಿಗೆ ಮನಸ್ಸಿರುತ್ತೆ ಅವನಿಗೆ, ಅವಳಿಗೆ ಇವರು ಪರಾಶರ ಅವರು ಹೇಳಿರ್ತಾರೆ, ನಿನಗೆ ಮುಂದೆ ರಾಜ ಪತಿಯಾಗಿ ಬರ್ತಾನೆ ಅಂತ. ಇದರಿಂದಾಗಿ ಅವಳಿಗೂ ಕೂಡ ಬೇಜಾರಾಗುತ್ತೆ. ಆವಾಗ ದಾಸರಾಜ ಅವಳನ್ನು ಸಮಾಧಾನ ಮಾಡಿ ಕೂತ್ಕೊಳಿಸ್ತಾನೆ. ಕೂತ್ಕೊಳಿಸಿದ ಮೇಲೆ ಈ ಕಡೆಯಿಂದ ಇವನು ಮೂರು ರಾಜ ವಾಯುವಿಹಾರಕ್ಕೆ ಹೋಗಿ ಬಂದವ. ಆಮೇಲೆ ಅವನು ಬಂದು ಮಲಗಿದವ, ಏಳೋದೇ ಇಲ್ಲ. ಊಟ ಎಲ್ಲ ಬಿಟ್ಟು ನಿದ್ದೆ ಎಲ್ಲ ಮಲಗಿದವ ಫುಲ್ಲು ಬೇಸರದಲ್ಲಿ ಮಲ್ಕೊಂಡಿರ್ತಾನೆ. ಇದು ನೋಡಿದ್ರೆ ಯಾಕೆ ರಾಜ ಹೊರಗೆ ಬರ್ತಾ ಇಲ್ಲ ಅಂತ ಹೇಳಿ ಕೇಳಿದ್ರೆ, ಎಷ್ಟು ಕೇಳಿದ್ರು ದೇವವ್ರತ ಕೇಳ್ತಾನೆ. ದೇವವ್ರತ ಕೇಳಿದ್ರು ಅವನು ಉತ್ತರ ಕೊಡೋದಿಲ್ಲ, ಏನು ಹೇಳೋದಿಲ್ಲ. ಅದಕ್ಕೆ ಆಮೇಲೆ ಅವನು ಶಂತನುವಿನ ಸಾರಥಿಯ ಮೂಲಕ ವಿಚಾರ ತಿಳ್ಕೊಳ್ತಾನೆ. ಸಾರಥಿಯ ಮೂಲಕ ವಿಚಾರ ತಿಳ್ಕೊಬೇಕಾದ್ರೆ ಅವನು ಹೇಳ್ತಾನೆ, ಹೀಗೀಗೆ ಯಮುನಾ ನದಿಗೆ ಹೋಗಿರ್ತಾನೆ. ಹೋಗಿದ್ದಾಗ ಅವನು ಸತ್ಯವತಿಯನ್ನು ನೋಡಿದ್ದ. ಸತ್ಯವತಿಯನ್ನು ನೋಡ್ಲಿಕ್ಕೆ ಹೋಗಿ ಅಲ್ಲಿ ದಾಶರಾಜನ ಹತ್ರ ಕೇಳಿದರೆ ದಾಸರಾಜ ಒಪ್ಪಿರಲಿಲ್ಲ ಅಂತ ಹೇಳುವಾಗ ದೇವವ್ರತ ಆಮೇಲೆ ಏನು ಯೋಚನೆ ಮಾಡದೆ ನೇರವಾಗಿ ದಾಶರಾಜನ ಹತ್ರ ಹೋಗ್ತಾನೆ.